ನೋಡಿ ಅಲ್ಲಿ ಆ ಮೂಲೆಯಲ್ಲಿ ಅಲ್ಲ ಹಾಕಿದ್ದಂತೆ. ಆ ಮೇಲ್ಗಡೆಯಿಂದ ಹೆಣ ಉಳ್ಕೊಂಬತ್ತೈತೆ ಗೊತ್ತಾ? ದೆವ್ವ ರೀ ಸು ಏನೋ ಸತ್ಯ ಹೆಣ ತಿನ್ನುತ್ತೆ ಅಂತೇಳಿ ಎದುರಿಸ್ತಾರೆ ಗೊತ್ತಾ? ಅದನ್ನ ಈಗ ನೋಡೋಣ. ಈಗ ನೋಡಿದ್ರಲ್ವ ಇದು, ಈಗ ನೆಕ್ಸ್ಟು ದೆವ್ವದ ಮನೆ ನೋಡೋಣ ಬನ್ನಿ.
ಆ ಸೀನ್ ಬಂದ ನಿಮ್ಗೇನು ನೆನಪಾಗ್ತಿತ್ತು?
ಯಪ್ಪ ಎದೆ ಜಲ್ ಅನ್ನತ್ತೆ. ಇವತ್ತು ಆರ್ ಆರ್ ಸಿನಿಮಾ, ಆರ್ ಆರ್ ಸಿನಿಮಾದಲ್ಲಿ ಎಷ್ಟು ತೆಗ್ದಿದ್ದಾರೆ ಕನ್ನಡ ಸಿನಿಮಾ ಇಂಡಸ್ಟ್ರಿನಲ್ಲಿ, the best greatest cinema ಅಂದರೆ ಅದು ಸಿನಿಮಾನೇ, ಸಸ್ಪೆನ್ಸ್ ಮತ್ತು ಥ್ರಿಲ್ಲರು ಅದ್ಭುತ.
ಓಕೆ.
ನೋಡಿ ಅಲ್ಲಿ ಆ ಮೂಲೆಯಲ್ಲಿ ಅಲ್ಲ ಹಾಕಿದ್ದಂತೆ. ಆ ಮೇಲ್ಗಡೆಯಿಂದ ಹೆಣ ಉಳ್ಕೊಂಬತ್ತೈತೆ ಗೊತ್ತಾ?
ಹಾಂ ಹಾಂ ಹಾಂ.
ಉಳ್ಕೊಂಬತ್ತೈತೆ ನೋಡಿ ಒಂದು ಹೆಣ ಥರ.
ಓ ಕರೆಕ್ಟು.
ಅಲ್ಲಿ ಅಲ್ಲೇ ಅಲ್ಲೇ ಶೂಟಿಂಗ್ ಆಗಿರೋದು ಆ್ಯಕ್ಚುಲಿ. ಈ ಮೇಲ್ಗಡೆ ಅಪ್ಪು. ಈಗೆಲ್ಲ ಏನು ಮಾಡಿದ್ದಾರೆ ಗೊತ್ತಾ, ಆ ಮನೆಯೆಲ್ಲ ಡೆಮಾಲಿಷ್ ಮಾಡಿಬಿಟ್ಟು ಈಗೆಲ್ಲ ಕಾಫಿ ಹಚ್ಬಿಟ್ಟಿದ್ದಾರೆ ಈ ಓನರ್.
ಮನೇನಿಲ್ಲ.
ತುಂಬ ಕಷ್ಟಪಟ್ಟು ಈ ಲೊಕೇಶನ್ ಹುಡುಕಿ ನಿಮಗೆ ತೋರಿಸ್ಲೇಬೇಕು ಎಕ್ಸ್ಕ್ಲೂಸಿವ್ ಆಗಿ ಅಂತ ಬಂದಿದ್ದೀವಿ. ಏ ಹೆಣ ಉಳ್ಕೊಂಬಂದಿದ್ದು ಸೀನ್ ಅಂತಂದು ಇವತ್ತೂ ಮೈ ರೋಮಾಂಚನ ಆಗುತ್ತೆ ಆ್ಯಕ್ಚುಲಿ, ಎದೆ ಜಲ್ ಅನ್ನತ್ತೆ ಆ ಸೀನ್ ನೋಡ್ಬೇಕಾದ್ರೆ, ಅದ್ಭುತವಾಗಿತ್ತು. ಬಟ್ ಅವಾಗ ಸಿನಿಮಾಗೋಸ್ಕರ ಮಾಡಿದ್ದಂಥದ್ದು ಆ್ಯಕ್ಚುಲಿ ಸೆಟ್ಟು. ಅದನ್ನು ಡೆಮಾಲಿಷ್ ಮಾಡಿ ಈಗ ಕಾಫಿ ಎಲ್ಲ ಹಾಕು ನೆಟ್ಟಿದ್ದಾರೆ ಆ್ಯಕ್ಚುಲಿ. ಅಲ್ಲಿ ಸ್ವಲ್ಪ ಕಾಣಿಸ್ತದೆ, ಆ ಕಡೆ ಎಲ್ಲ ಹೋಗೋಕ್ಕಾಗಲ್ಲ ಈಗ, ಸಿನಿಮಾ ಶೂಟಿಂಗೋಸ್ಕರ ಮಾಡಿದ್ದು ಅದೇ ಒಂಟಿ ಮನೆ ಎಸ್ಟೇಟ್ ಆ್ಯಕ್ಚುಲಿ. ಸೊ ಈ ವಿಡಿಯೋನ ಇಷ್ಟು ಸಿನಿಮಾ ಲವ್ವರ್ಸು, ಉಪೇಂದ್ರ ಸರ್ ಡೈರೆಕ್ಷನ್ಗೆ ಯಾರೆಲ್ಲ ಇಷ್ಟಪಡ್ತೀರಾ, ಕಾಶಿನಾಥ್ ಸರ್ ಯಾರನ್ನ ಇಷ್ಟಪಡ್ತೀರಾ, ಈ ವಿಡಿಯೋ ನಿಮಗೂ ಇಷ್ಟ ಆಗುತ್ತೆ ಅಂತ ತಿಳ್ಕೊತೀನಿ. ಇಷ್ಟು ಸಿನಿಮಾ ಅಂದಿದ ತಕ್ಷಣ ನಿಮ್ಗೇನು ನೆನಪಾಗುತ್ತೆ ಚೈಲ್ಡ್ಹುಡ್ಡಲ್ಲಿ, ಅದನ್ನು ಈ ವಿಡಿಯೋದಲ್ಲಿ ಕಮೆಂಟ್ ಮಾಡಿ.
ಅದು ಫಿಲ್ಮು ಶೂಟಿಂಗ್ ಆಗಿರೋದು ನಮ್ಮೂರಲ್ಲೇ, ಅದೇ ಲೊಕೇಶನಲ್ಲಿ
ಈ ಕಾಶಿನಾಥ್ ಅಂತ ಏನಂತ ತಿಳ್ಕೊಂಡಿದ್ದೀರಾ ನೀವು?
ಪೋಲಿ ಡೈರೆಕ್ಟ್ರು ಅನ್ಕೊಂಡಿದೀನಿ.
ಹೆಂಚಿನ ಮನೆಗಳು ಕಾಣಿಸ್ತಾ ಇದಾವಲ್ಲ, ಆ ಲೊಕೇಶನಲ್ಲೇ ಶೂಟ್ ಆಗಿರೋದು. ನಮಗೆ ತುಂಬ ಖುಷಿ. ತುಂಬ ನಾವೆಲ್ಲ ಸಣ್ಣ ಸಣ್ಣ ಮಕ್ಕಳು ಅವಾಗ ಶೂಟಿಂಗ್ ಆಗಬೇಕಾದ್ರೆ. ಇವಾಗ ರೀ ರಿಲೀಸ್ ಆದರೆ ಮತ್ತೆ ನಾವು ನೋಡಬೇಕು. ಚೆನ್ನಾಗಿದೆ ಫಿಲ್ಮು. ಬಟ್ ನಮ್ಮೂರಲ್ಲಿ ಆಗಿರೋದು ನಮಗೊಂಥರ ತುಂಬ ಖುಷಿ. ಖಂಡಿತ ಕೇಳ್ತಾರೆ ನಿಮಗೆ ಹೊರನಾಡು ಈ ಕಡೆ ಎಲ್ಲ ಟ್ರೆಕ್ಕಿಂಗ್ ಎಲ್ಲ ಬರೋರು ಜಾಸ್ತಿ ಎಲ್ಲ ಇರ್ತಾರಲ್ಲ, ಎಲ್ಲರೂ ಸ್ಪಾಟ್ಗೆ ಬಂದಾಗ ಕೇಳ್ತಾರೆ ಸಾಧಾರಣ. ಇವಾಗ ಬಟ್ ಅದು ಏನೋ ಎಲ್ಲ ಬಿಲ್ಡಿಂಗ್ ಎಲ್ಲ ಇಲ್ಲ, ಎಲ್ಲ ಡೆಮಾಲಿಷ್ ಆಗಿ ಕಾಫಿ ತೋಟ ಎಲ್ಲ ಮಾಡಿದ್ದಾರೆ. ಬಟ್ ಅದು ಆ ಓನರ್ ಬಿಲ್ಡಿಂಗ್ ಎಲ್ಲ ಹಾಗೆ ಇದೆ, ಎಲ್ಲ ಅದೇ ಪ್ಲೇಸಲ್ಲಿ ಆಗಿರೋದು. ಈ ಈ ರೋಡ್ಗಳಲ್ಲೆಲ್ಲ ಶೂಟ್ ಆಗಿದೆ ಸಾಧಾರಣ. ಯಾ ಪರ್ಫೆಕ್ಟಾಗಿ ಯಾವ್ದ್ಯಾವ್ದು ಲೊಕೇಶನ್ ಅಂತ ಹೇಳೋಕ್ಕಾಗಲ್ಲ. ಬ್ಯಾಂಕ್ ಜನಾರ್ದನ್ ಅವರು ಬೈಕೊಂಡು ಬರ್ತಾರಲ್ಲ, ಆ ಪ್ಲೇಸು ಹಿಂಗೆ ಬರುತ್ತೆ. ಈ ಈ ಆ ಟರ್ನಿಂಗಿಂದ ಹಿಂಗೆ ಅವ್ರು ಬರ್ತಾರೆ ಇಲ್ಲಿ.
ಓಕೆ ಓಕೆ ಸರ್, ನಿಮ್ಗೆ ಎಷ್ಟು ಖುಷಿ ಇದೆ ಸರ್ ಇಲ್ಲಿ ಸ್ಥಳೀಕರಾಗಿರೋದ್ರಿಂದ?
ತುಂಬ ಖುಷಿ, ನಮ್ಮೂರಲ್ಲಿ ಆಗಿರೋದಲ್ಲ, ಒಂದು ಲೆಜೆಂಡ್ರಿ ಫಿಲ್ಮ್ ಅಲ್ವಾ ಅದು, ತುಂಬ ಒಳ್ಳೆ ವಿಷಯ. ಬಟ್ ಅವಾಗ ನಾವು ಸಣ್ಣವರಿದ್ದಾಗ ಆ ಫಿಲ್ಮು ರಿಲೀಸ್ ಆಗಿದ್ದಲ್ವಾ, ಅವಾಗೆಲ್ಲ ನೋಡಿದ್ರೆ ಭಯ ಆಗೋದು. ನಾವು ನಾವು ಫಸ್ಟ್ ಸ್ಟಾರ್ಟಿಂಗಲ್ಲಿ ನೋಡ್ಬೇಕಾದ್ರೆ ನಮಗೂ ತುಂಬ ಭಯ ಆಗೋದು. ರಿಯಲಿಸ್ಟಿಕ್ಕಾಗಿ ತುಂಬ ಇತ್ತು, ಆ ಥರ ಯಾರೂ ರಿಯಲಿಸ್ಟಿಕ್ಕಾಗಿ ಮಾಡಿಲ್ಲ. ಇವಾಗ ಇವಾಗ ಅಂದರೆ ಏನೂ ಅನಿಸಲ್ಲ ದೆವ್ವದ ಸೀನ್ಗಳು.
ಒಂಟಿ ಮನೆ ಎಸ್ಟೇಟು.
ಒಂಟಿ ಮನೆ ಅಂತ.
ಅದೇ ಅದೇ ಇವಾಗ ಹೆಂಚಿನ ಬಿಲ್ಡಿಂಗ್ಗಳು ಕಾಣಿಸ್ತಾ ಇದೆಯಲ್ಲ, ಅದೇ ಮನೆಯಲ್ಲಿ ಒಂದು ಒಂದು ಪಾರ್ಟಲ್ಲಿ ಆ ಥರ ಮಾಡ್ಕೊಂಡು ಶೂಟ್ ಮಾಡಿ.
ಓಕೆ. ಅಂದರೆ ಎಲ್ಲ ಇದೆಯಲ್ಲ ಅದು.
ಅದೇ ಅದರಲ್ಲಿ ಮೂರ್ನಾಲ್ಕು ಬಿಲ್ಡಿಂಗ್ಗಳಿದ್ದಾವೆ, ಅದರಲ್ಲೇ ಒಂದು ಪಾರ್ಟಲ್ಲಿ ಮಾಡಿದ್ದಾರೆ ಶೂಟ್ ಮಾಡಿ.
ಓಕೆ ಓಕೆ. ಹಾಂ ಹಾಂ ಹಾಂ.
ಅಂದರೆ ಈ ಲೇಬರ್ ಕ್ವಾರ್ಟರ್ಸ್ಗಳೆಲ್ಲ ಇರ್ತಾವಲ್ಲ ಎಸ್ಟೇಟ್ಗಳಲ್ಲಿ, ಆ ಥರ ಒಂದು ಪ್ಲೇಸನ್ನು ದೆವ್ವ ಇರೋದು ಪ್ಲೇಸು ಅಂತ ಸ್ಪಾಟ್ನ ಆ ಥರ ಮಾಡ್ಕೊಂಡು ಶೂಟ್ ಮಾಡಿದ್ದಾರೆ.
ಓಕೆ ಓಕೆ ಓಕೆ.
ಅದು ಹೊರಗಡೆ ಮಾ ಹೊರಗಡೆ ಕೆಲವೊಂದು ಮಾಡಿದೆ.
ಅದ್ರ ಒಳಗಡೆ ಬಿಟ್ಟು ಹೊರಗಡೆ ಎಲ್ಲೂ ಮಾಡಿಲ್ಲ.
ಒಂದು ಜಾತ್ರೆ ಸೀನ್ ಬರುತ್ತೆ, ಅದಿಲ್ಲಿ ಹೇಮಾವತಿ ಟೆಂಪಲ್ ಇದೆ, ನಿಮಗೆ ಹೇಮಾವತಿ ನದಿ ಮೂಲ ಇದೆಯಲ್ಲ, ಆ ಪ್ಲೇಸಲ್ಲಿ ಎಲ್ಲ ಮಾಡಿದ್ದಾರೆ.
ಹಾಂ ಹಾಂ. Okay okay.
ಹೇಮಾವತಿ ನದಿ ಬಂದು ಈ ಊರಲ್ಲೇ ಉಗಮ ಆಗೋದು.